ಸಂತಾನ ನಿಂದಿಸದಿರೋ, ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ದರೆಯನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ಮೋದಿಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ, ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ, ಭವ್ಯ ಭಾರತವ ಮಹಾರಾಯ. ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡಿಕಿ ಓಡಿಸಿದ, ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡಿಕಿ ಓಡಿಸಿದ, ಬೇನಾಮಿ ಬೆನ್ನತ್ತಿದ, ಭಯೋತ್ಪಾದಕರ ಬಾಯಿ ಮುಚ್ಚಿದ, ಅನ್ಯಾಯ ಅಳಿಸಿದ, ನ್ಯಾಯವ ಉಳಿಸಿದ. ಇಂಥ ಸಂತಾನ ಎಲ್ಲರ ನೋಡಿದ್ದೀರಾ? ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರಾ? ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರಾ? ನಾಯಿಗೆ ಹೋಲಿಸದಿರೋ Narendra Modi ಯ ಅಣ್ಣಗಳಿರ, ನರನಾರಾಯಣನಂಶನು ಇವನು, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ, ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ರಾಮರ ನಿಂದಿಸಿ ರಾವಣ ಕೆಟ್ಟ, ವಿಭೀಷಣಗಾಯಿತು ಪಟ್ಟ. ಭೂಮಿಯ ಲೋಭದಿ ಕೌರವ ಕೆಟ್ಟ, ಧರ್ಮಗೆ ರಾಜ್ಯವ ಬಿಟ್ಟ ಅಣ್ಣಗಳಿರ, ಧರ್ಮಗೆ ರಾಜ್ಯವ ಬಿಟ್ಟ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ದೇವಕಿ ವಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ, ನರರೇ ನಣ್ಣಯ್ಯಗಳಿರ. 70 ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ, ನರನೇ ನಣ್ಣಯ್ಯಗಳಿರ.